ನಿನಗ ಮತ ಹಾಕಿದೀವಿ, ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ, ನಿನಗ ಹಾಕೊಳಕ್ ಅಂಗಿ ಕೊಟ್ಟು ಮಾಲಕದೇನೆ. ನೀ ತಿನ್ನೋ ಅನ್ನ ನಂದೈತಿ, ನಿನ್ನ ಮೈಯಾಗ ಹರಿಯೋ ರಕ್ತ ಜೀವಂತ ಐತಂದ್ರೆ ಈ ರೈತರದೈತು. ಏಳು ಜನ ಕುಣ್ಸಿ ಅಲ್ಲ, ನಾಚಿಕ್ ಬರ್ಬೇಕ್. ಎಷ್ಟ್ ಕುಂತಾನೋ ಬಿಸಿಲಾಗ ನಾಚಿಕ್ ಬರಂಗಿಲ್ಲ.
ಗೌರ್ಮೆಂಟ್ ಅಂದ್ರೆ ಯಾರು? ನಾವೇ ತಾನೇ, ನಾವೇ ಸೆಲೆಕ್ಟ್ ಮಾಡಿರೋದು.
ನಾವೇ
ಅಲ್ಲಿರೋ ದುಡ್ಡು ಯಾರದ್ದು? ಬರೀ ಇನ್ಕಮ್ ಟ್ಯಾಕ್ಸ್ ಕಟ್ಟೋದಲ್ಲ ನಾನು ಹೇಳ್ತಿರೋದು. ಪ್ರತಿಯೊಬ್ಬರು ಒಬ್ಬ ಟೀ ಕುಡಿಯೋದ್ರಿಂದ, ಒಬ್ಬ ಟೀ ಶರ್ಟ್ ತಗೊಳ್ಳೋದ್ರಿಂದ, ಒಂದು ಪೆಟ್ರೋಲ್ ಹಾಕ್ಸೋದ್ರಿಂದ ದುಡ್ಡು ಕೊಡ್ತಾನೆ.
ಪ್ರತಿಯೊಬ್ಬರದು.
ಅದೇ ಅಲ್ಲಿ ಎರಡು ಕಾಲು ಲಕ್ಷ ಕೋಟಿ, ಮೂರು ಲಕ್ಷ ಕೋಟಿ ಇವೆಲ್ಲ ಇರೋದು. ಆ ದುಡ್ಡು ನಿಮ್ಮ ವ್ಯವಸ್ಥೆಗೆ, ನಿಮಗೆ ಚೆನ್ನಾಗಿರೋ ವ್ಯವಸ್ಥೆಗೆ ನೀವು ಮಾಡ್ಕೊಬೇಕು. ನಿಮ್ದೊಂದು ಸೇಯಿಂಗ್ ಇರಬೇಕು ಅಂತ. ಒಬ್ಬ ಐದು ವರ್ಷಕ್ಕೆ ಒಬ್ಬನ ರಾಜನ್ ಮಾಡಿ ಬಿಟ್ಬಿಡೋದಲ್ವಲ್ಲ ರಾಜ ಪ್ರಜಾಪ್ರಭುತ್ವ. ಈಗಿನ ಅದೇ ಬೆಟ್ರಿತ್ತು, ಒಬ್ಬನೇ ಒಬ್ಬ ರಾಜ ಇರೋದು, ಪರ್ಮನೆಂಟ್ ರಾಜ ಇದ್ನಲ್ಲ, ಅವಂದೇ ದೇಶ, ಅವಂದೇ ರಾಜ್ಯ. ಅವ್ನಿಗೆ ಕೊನೆ ಕೊನೆಗೆ ಅನ್ಸಕ್ಕೆ ನನ್ನ ರಾಜ್ಯ ಚೆನ್ನಾಗಿರ್ಬೇಕಂತ ಅನ್ಸತ್ತೆ. ಇಲ್ಲ ಹಂಗಲ್ಲ, ಐದು ವರ್ಷಕ್ಕೆ ಒಬ್ಬನ ರಾಜ ಮಾಡ್ತೀರಾ, ಕಿತ್ ಬಿಸಾಕ್ಬಿಡ್ತೀರಾ. ಅವ್ನ ಐದು ವರ್ಷ, ಏ ಈಗ ಐದು ವರ್ಷ ನಾನು ಇರೋದು ಏನ್ ಬೇಕಾದ್ರೆ ಮಾಡ್ಕೊಂಡು ಹೊಟ್ಟೋಗೋಣಪ್ಪ ಅನ್ನೋ ಥರ ಪರಿಸ್ಥಿತಿ ಬರಬಾರ್ದಲ್ವಾ? ಆ ಅಧಿಕಾರಕ್ಕೆ ಬಂದ ಮೇಲೆ ಮಾಡೋದಲ್ಲ, ಇಲ್ಲಿ ಮೊದಲೇ ಅಧಿಕಾರ ತಗೊಳ್ಳೋದೇ ಪ್ರಜಾ ಪ್ರಜಾ Prajaakeeya ಪ್ರಜಾಪ್ರಭುತ್ವ.
ಎಕ್ಸಾಂಪಲ್, ಒಂದು ಆಕ್ಸಿಡೆಂಟ್ ಆಗುತ್ತೆ ರೋಡಲ್ಲಿ ಅಂತ ಇಟ್ಕೊಳ್ಳೋಣ. ಅವ್ರನ್ನ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಗೊಂಡೋದ್ರೆ ಅದು ಸೂಕ್ತ ಚಿಕಿತ್ಸೆ ವ್ಯವಸ್ಥೆ ಇದ್ರೂ ಕೊಡಲ್ಲ. ಅದನ್ನ ನಿಮ್ಗೆ ಗಮನಕ್ಕೆ ಬಂದಿದೆಯೋ ಅಲ್ವೋ ಗೊತ್ತಿಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ ತಗೊಂಡೋಗಿ ಅಂತಾರೆ.
ಯಾಕೆ ಮೂಲ ಬನ್ನಿ,
ಮೂಲ ಅದೇ ಯಾಕೆ ಅಂದ್ರೆ ಅಲ್ಲಿ ವ್ಯವಸ್ಥೆ ಇದ್ರೆ ಅವ್ರ ದುಡ್ಡು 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 ಸಿಗೋ
ಇದು ಯಾಕಾಗಿದೆ?
ವ್ಯವಸ್ಥೆ ರಾಜಕೀಯದಿಂದ.
ವ್ಯವಸ್ಥೆ ಯಾಕಾಗಿದೆ? ರಾಜಕೀಯ ಮಾಡಿದವ್ರು ಯಾರು?
ನಾವೇ
ಹ್ಮ್ ಮತ್ತೆ ಚೇಂಜ್ ಮಾಡ್ಬೇಕಾದವ್ರು ಯಾರು?
ನಾವೇ
ಸೊಲ್ಯೂಷನ್ ನಾವು ಯಾಕೆ ತಿಳ್ಕೊಳಕ್ ಹೋಗಲ್ಲ ಅಂದ್ರೆ ನನಗೆ ವಾಪಸ್ ಬರುತ್ತೆ. ಸಮಸ್ಯೆಗಳೆಲ್ಲ ಗೊತ್ತು ನಮ್ಗೆ. ಯಾಕೆ ಹಂಗಾಗಿದೆ ಮೆಡಿಕಲ್, ಯಾಕೆ ಹಂಗಾಗಿದೆ ಸರ್ಕಾರಿ ವ್ಯವಸ್ಥೆ, ಯಾಕೆ ಸರಿ ಇಲ್ಲ, ಸರ್ಕಾರಿ ಹಾಸ್ಪಿಟ್ಲ್ಗಳು ಚೆನ್ನಾಗಿರ್ಬೇಕು, ಯಾಕೆ ಸರಿ ಇಲ್ಲ ಅಂದ್ರೆ ಯೋಚನೆ ಮಾಡಿ.
ಹೌದು,
ಸರಿ ಮಾಡ್ಬೇಕಾದ್ರೆ ಸರ್ಕಾರ ಅಂದ್ರೆ ಯಾರು? ನಾವುಗಳು.
ನಾವುಗಳು
ಸರ್ಕಾರಿ ಇದು ಶಾಲೆ ಅಥವಾ ಸರ್ಕಾರಿ ಹಾಸ್ಪಿಟಲ್ ಸರಿ ಹೋಗ್ಬೇಕಾದ್ರೆ ನಾವು ಕರೆಕ್ಟ್ ಆಗಿರ್ಬೇಕು, ನಾವು ಕೇಳೋ ತರ ಇರ್ಬೇಕು, ನಾವು ಅದಕ್ಕೋಸ್ಕರ ಓಟ್ ಹಾಕಿರ್ಬೇಕು.
ಕರೆಕ್ಟ್ ಆಗಿರೋ ಎಸ್ ಹ್ಮ್
ನೀವು ಯಾವತ್ತರ ಟಿವಿ ಡಿಬೇಟ್ ಅಲ್ಲಿ ಎಲೆಕ್ಷನ್ ಟೈಮಲ್ಲಿ ಈ ವಿಷಯಗಳು ಮಾತಾಡಿದೀವ ನಾವು?
ಮಾತಾಡಿಲ್ಲ.
ಯಾಕೆ ಮಾತಾಡ್ಬೇಕಾದ್ ಇದು? ಇವಾಗ ಎಲ್ಲರೂ ಮಾತಾಡ್ತೀವಿ, ಐದು ವರ್ಷ ಮಾತಾಡ್ತೀವಿ ನೋಡ್ರಿ, ಅಲ್ಲಿ ಹಾಸ್ಪಿಟ್ಲ್ ನೋಡ್ರಿ ಹೆಂಗಾಗಿದೆ, ಎಲ್ರಿ ಹೋದ್ರಿ ಇವರೆಲ್ಲ, ಇವ್ರನ್ನೆಲ್ಲ ಒದ್ದು ಓಡಿಸ್ಬಿಡ್ಬೇಕ್ರಿ ಅಂತ ನಾವು ಆವೇಶವಾಗಿ ಮಾತಾಡ್ತೀವಿ. ಎಲೆಕ್ಷನ್ ಟೈಮಲ್ಲಿ ಕೂತ್ಕೊಂಡು ಹಾ ನೋಡಿ ಸರ್ ಆ ಪಾರ್ಟಿಯವರು ಕರೆಕ್ಟ್ ಅಭ್ಯರ್ಥಿ ನಿಲ್ಸ್ಯಾರ, ಯಾಕಂದ್ರೆ ಅಲ್ಲಿ ಆ ಜಾತಿಯವ್ರು ಜಾಸ್ತಿ ಇರೋದ್ರಿಂದ ಇವ್ನ ಇಟ್ಬಿಟ್ಟು ಅವ್ರು ನೋಡಿತಾರ್ರಿ. ಇಲ್ಲಿ ನಮ್ಮ ಪ್ರಕಾರ ಸರ್ವೆ ಪ್ರಕಾರ ಈ ವ್ಯಕ್ತಿ ಬರ್ತಾನ್ರಿ, ಯಾಕಂದ್ರೆ ಈ ವ್ಯಕ್ತಿಗೆ ಅಲ್ಲಿ ಬಹಳ ಪವರ್ಫುಲ್ ರೀ ಅವರು, ಹಿಂಗ್ ಮಾತಾಡ್ತಾ ಇರ್ತೀವಿ ನಾವು. Why don't you talk correct ರೀ? ಆ ಕ್ಷೇತ್ರದಲ್ಲಿ ಏನೇನಾಗಬೇಕಾಗಿದೆ, ಸರ್ಕಾರಿ ಆಸ್ಪತ್ರೆ ಏನಾಗಿದೆ, ಅವ್ರ ಅಭ್ಯರ್ಥಿಗಳು ಏನಪ್ಪಾ ಸರ್ಕಾರಿ ಆಸ್ಪತ್ರೆ ಹಿಂಗಿದೆ, ಏನ್ ನಿಮ್ಗೆ ಏನ್ ಬಡ್ಜೆಟ್ ಬರುತ್ತೆ, ಏನ್ ಮಾಡ್ತೀರಾ ನೀವು? ಇನ್ನೊಂದು ಪಕ್ಷ ನೀವೇನ್ ಮಾಡ್ತೀರಿ? ಇಬ್ಬರನ್ನ ಎದುರುಗಡೆ ಕೂರಿಸಿ, ಎಷ್ಟು ಫಂಡ್ ಇದೆ ನಿಮ್ಗೆ, ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ, ಎರಡು ರೂಲ್ ಮಾಡಿರೋ ಪಾರ್ಟಿಗಳು, ಇಬ್ಬರನ್ನ ಕೂರಿಸಿ ಕೇಳಿ ಎಷ್ಟು ಎಷ್ಟು ಫಂಡ್ಸ್ ಬಂದಿತ್ತು, ಹೋದ ವರ್ಷ ಎಷ್ಟು ಫಂಡ್ಸ್ ಬಂದಿತ್ತು, ನಿಮ್ಗೆ ಅನುದಾನ ಎಷ್ಟು ಸಿಕ್ಕಿತ್ತು, ಏನೇನ್ ಮಾಡಿದೀರಾ ನೀವು, ನೆಕ್ಸ್ಟ್ ವರ್ಷದ ಏನ್ ಪ್ಲಾನ್ ರೀ, ನಿಮ್ದೇನ್ರಿ ಪ್ಲಾನ್, ಇವ್ರಿಗಿಂತ ಬೆಟರ್ ಪ್ಲಾನ್ ಜನ ನಿಮ್ಗೆ ಓಟ್ ಹಾಕ್ತಾರೆ ಕೇಳ್ರಿ. ಈ ಇದನ್ನ ನಾವ್ ಯಾಕೆ ಮಾತಾಡಲ್ಲ?
ಅದೇ ಮಾತಾ ಮಾತಾಡ್ತಾ ಇಲ್ಲ, ಇಲ್ಲ ಮಾತಾಡ್ತಾ ಇಲ್ಲ.
ಮಾತಾಡಿ ಯಾವ ತರ ಕೇಳಿದೀರಾ ನೀವು ಎಲೆಕ್ಷನ್ ಟೈಮಲ್ಲಿ? ಯಾಕೆ ಹೇಳಿ? ಅವಾಗ ನಾವು ಕೇಳಲ್ಲ, ನೀವು ಕೇಳಲ್ಲ. ಅಲ್ಲಿ.